ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತನ್ಯ ಕೇಕೆ. ನಾನು ಗೃಹ ವಿಜ್ಞಾನ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ನಡೆಸುತ್ತಿದ್ದೇನೆ. ನಾವು ಇಂದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆದಿರುವ ಡೆಮೋಕ್ರಸಿ ದಿನವನ್ನು ಆಚರಿಸುತ್ತಿದ್ದೇವೆ. ಆ, ನಮ್ಮ ಕಾಲೇಜಿನಲ್ಲಿ ಸರ್ಕಾರಿ ಬಸ್ನಿಂದ ನಮ್ಮನ್ನ ಸಂತಪೇಟೆ ಸಂತೆಪೇಟೆ ಬೈಪಾಸ್ ರೋಡಿಗೆ ಕರ್ಕೊಂಡ್ಬಂದಿದ್ದಾರೆ. ನಾವಿಲ್ಲಿ ಬಂದು ತುಂಬ ಖುಷಿ ಆಯಿತು. ಮತ್ತು ಜನಗಳ ಸ್ಟ್ರೆಂತ್ ಹೇಗಿದೆ ಅಂತ ನಾವು ಉದ್ದಕ್ಕೂ ಹೋಗ್ತಾ ನೋಡ್ಕೊ ಹೋಗ್ಬೋದು. ನಾನಿಲ್ಲಿ ಬಂದಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಮತ್ತು ನಮ್ಮಲ್ಲಿರೋ ಒಗ್ಗಟ್ಟನ್ನು ನಾವು ಈಗ ನೋಡ್ಬೋದು. ತುಂಬ ಮಕ್ಕಳು ಬಂದಿದ್ದೀವಿ. ನಮ್ಮಲ್ಲಿನ ಸ್ನೇಹ ಬಾಂಧವ್ಯ ಹೆಚ್ಚುತ್ತಿದೆ. ಇಲ್ಲಿಗೆ ಬಂದಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತಿರೋದು ನಂಗೆ ತುಂಬ ಖುಷಿ ಆಗ್ತಿದೆ.
ನನ್ನ ಹೆಸರು ವರ್ಷ ವೈಡಿ. ನಮ್ಮದು ಗೌರ್ನಮೆಂಟ್ ಹೋಮ್ ಸೈನ್ಸ್ ಕಾಲೇಜ್. ಇವತ್ತು ನ್ಯಾಷನಲ್ ಡೆಮೋಕ್ರಸಿ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಹ್ಯೂಮನ್ ಚೈನ್ನ ನಾವು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಂದನೂ ಕಂಟಿನ್ಯೂ ಆಗಿ ಅಲ್ಲಿವರೆಗೂ ಚೈನ್ ಮಾಡ್ತಾ ಇದ್ದೀವಿ. ಖುಷಿ ಆಗ್ತಿದೆ. ಅದರಲ್ಲೂ ಹ್ಯೂಮನ್ ಚೈನ್ ಮಾಡ್ತಿರೋದು ಅದಕ್ಕಿಂತ ತುಂಬ ಖುಷಿ ಆಗ್ತಿದೆ. ಎಲ್ಲರ ಜೊತೆ ಆ, ಒಂದು ಚೈನ್ ಮಾಡಿ ಒಂದು ಸಮಾಜಕ್ಕೆ ಒಂದು ಮೆಸೇಜ್ನ ಕೊಡ್ತಾ ಇದೀವಿ. ಖುಷಿ ಆಗ್ತಾ ಇದೆ.
ನನ್ನ ಹೆಸರು ಮದಿಹಾ ಹುರೈನ್ ಹುರೈನ್ ನಾವು ಗೌರ್ಮೆಂಟ್ ಹೋಮ್ ಸೈನ್ಸ್ ಕಾಲೇಜಿಂದ ಬಂದಿದ್ದೀವಿ, HASSAN. ಆ, ನಾವಿಲ್ಲಿ ನ್ಯಾಷನಲ್ ಡೆಮೊಕ್ರೆಟಿಕ್ ಡೇ ದಿವಸ ಹ್ಯೂಮನ್ ಚೈನ್ ಫಾರ್ಮ್ ಮಾಡಿದ್ವಿ. ವೇರ್ ಯೂನಿಟಿ, ಈ ಕಂಟ್ರಿಯಲ್ಲಿ ಎಲ್ಲ ಯೂನಿ ಯುನೈಟ್ ಆಗಿರಬೇಕು. ಐದರ್ it may ನಮಗೆಲ್ಲ as a citizen of India ನಮಗೆ ಗೌ ಡಿಸಿಷನ್ ಮೇಕಿಂಗ್ ಮಾಡೋ ರೈಟ್ ಇದೆ. ಆ್ಯಸ್ ಅ ನಮಗೆ ರೈಟ್ ಟು ಸ್ಪೀಚ್ ಇದೆ. ನಮಗೆ ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕೆ ನಮಗೆ ಪಾವರ್ ಪವರ್ ಇದೆ ಬೈ ವೋಟಿಂಗ್.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳನ್ನ ಮೊದಲಿಗೆ ಕಲಾ ಕಾಲೇಜಿನ ವತಿಯಿಂದ ಸಮರ್ಪಿಸುತ್ತಾ ಇದ್ದೇವೆ. ಮಾನ್ಯ ಘನ ಸರ್ಕಾರದ ಆದೇಶ, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಇವತ್ತು ಮಾನವ ಸರಪಳಿಯನ್ನ ಏರ್ಪಡಿಸತಕ್ಕಂಥ ನಿಟ್ಟಿನಲ್ಲಿ ನಾವು ದೇವೇಗೌಡ ನಗರದಿಂದ ಅಂಬೇಡ್ಕರ್ ಭವನದವರೆಗೆ ಎಲ್ಲ ವಿದ್ಯಾರ್ಥಿಗಳು, ಅಧ್ಯಾಪಕ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಪ್ರಜಾಪ್ರಭುತ್ವದ ಆಶಯಗಳನ್ನ ಗಟ್ಟಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವವನ್ನ ಸಾರ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಮಾನವ ಸರಪಳಿ ಒಂದು ಜಾಗೃತಿಯ ಸರಪಳಿಯಾಗಿ ಜಾಗೃತಿಯ ಸರಪಳಿಯಾಗಲಿದೆ ಅನ್ನತಕ್ಕಂಥ ಆಶಯವನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಪ್ರಜಾಪ್ರಭುತ್ವದ ಧ್ಯೇಯೋದ್ದೇಶಗಳಿಗೆ ಈ ಒಂದು ಭದ್ರ ಬುನಾದಿ ಅನ್ನತಕ್ಕಂಥ ಮಾತನ್ನ ನಾನು ಇಲ್ಲಿ ಸ್ಮರಿಸೋದಕ್ಕೆ ಇಷ್ಟಪಡ್ತೀನಿ. ಈ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಡಳಿತ ವಿಭಾಗಕ್ಕೆ ವಿಶೇಷವಾದಂತ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಈ ದಿನ ತುಂಬ ವಿಶೇಷವಾದ ದಿನ. ಈ ದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ನಮ್ಮ ಆ ಹಾಸನದಲ್ಲಿ ಸೀನಿಯರ್ ಚೇಂಬರ್ ಹಾಸನ ಮತ್ತು ಸೀನಿಯರ್ ಚೇಂಬರ್ ಹಾಸನ ವಿಜಯನಗರ ಮತ್ತು ಸೀನಿಯರ್ ಚೇಂಬರ್ ಹಾಸನ ಜಯನಗರ ಲೀಜನ್ಗಳ ವತಿಯಿಂದ ನಾವು ಎಲ್ಲ ಲೀಜನ್ಗಳ ಅಧ್ಯಕ್ಷರು, ಕೋಆರ್ಡಿನೇಟರ್, ಈ ಪಾಸ್ಟ್ ಪ್ರೆಸಿಡೆಂಟ್ಗಳು ಎಲ್ಲ ಸೇರಿ ನಾವು ಈ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ಪ್ರಜೆಗಳಿಗೆ ಪ್ರಭುತ್ವವನ್ನು ಕೊಟ್ಟಂಥ ಇದನ್ನು ನಾವು ನಮ್ಮ ವಿಶ್ವಸಂಸ್ಥೆ ಈ ದಿನ ಸೆಪ್ಟೆಂಬರ್ ಹದಿನೈದನ್ನು ವಿಶ್ವ ಪ್ರ ಪ್ರಜಾಪ್ರಭುತ್ವ ದಿನವಾಗಿ ಆಚರಣೆಗೆ ಕರೆ ಕೊಟ್ಟಿದೆ. ಜೊತೆಗೆ ನಮ್ಮ ಜವಾಬ್ದಾರಿನೂ ಸಹ ಹೌದು. ಹಾಗಾಗಿ ನಾವೆಲ್ಲರೂ ಸಹ ನಾಗರಿಕರು ಎಲ್ಲರ ಜೊತೆಗೂಡಿ ನಮ್ಮ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಈ ದಿನವನ್ನು ಮಾನವ ಸರಪಳಿ ನಿರ್ಮಿಸುವುದರ ಮುಖಾಂತರ ನಾವು ಇದನ್ನು ನೆನಪಿಸ್ಕೊಂಡು ಮುಂದೆ ಯಾವಾಗಲೂ ಸಹ ಇದನ್ನು ಆಚರಣೆ ಮತ್ತು ಇದಕ್ಕೆ ಯಾವುದೇ ಥರದ ಧಕ್ಕೆ ಆಗದ ರೀತಿಯಲ್ಲಿ ಪ್ರಜಾಪ್ರಭುತ್ವನ ಸರಿಯಾದ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಏನು ರಚನೆಯಾಗಿದೆ ಆ ರೀತಿಯಾಗಿ ನಾವು ನಡ್ಸ್ಕೊಂಡು ಹೋಗೋಕ್ಕೆ ಕಟಿಬದ್ಧರಾಗಿ ನಾವು ಜವಾಬ್ದಾರಿಯನ್ನು ನಿವಾರಿಸುವಂಥ ಜವಾಬ್ದಾರಿ ಸಹ ನಮ್ಮದೇ ಆಗಿರುತ್ತೆ. ಹಾಗಾಗಿ ಈ ದಿನ ನಾವು ಇಲ್ಲೆಲ್ಲರೂ ನಾಗರಿಕರ ಜೊತೆ ಸೇರಿ ಈ ದಿನವನ್ನು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ನಾಗೇಶ್ ಅವರು ಹಾಗೂ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ತೋಫಿಕ್ ಅವರು ಹಾಗೂ ಎಲ್ಲ ಸಮಸ್ತ ನಾಗರಿಕರು, ವಿದ್ಯಾರ್ಥಿಗಳು, ನಗರದ ನಾಗರಿಕರೊಂದಿಗೆ ಇಲ್ಲಿ ಸೇರಿದ್ದೇವೆ. ಧನ್ಯವಾದಗಳು. ನಾನು ಗಿರೀಶ್ ಅಡವಿಗೌಡ, ಜಯನಗರ ಲೀಜನ್ ಅಧ್ಯಕ್ಷ. ಸೀನಿಯರ್.
ಎಲ್ರಿಗೂ ನಮಸ್ಕಾರ. ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಹಾಸನದ ಘಟಕದಿಂದ ಇವತ್ತಿನ ಈ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿಶ್ವ ಪ್ರಜಾ ಪ್ರಜಾಪ್ರಭುತ್ವದ ದಿನ ಒಂದು ವಿಶೇಷವಾದ ಕಾರ್ಯಕ್ರಮ. ಇಡೀ ದೇಶ ನೆನೆಸ್ಕೊಳ್ಳುವಂತ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಇದಕ್ಕೆ ನಮ್ಮ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಹಾಸನ ಘಟಕದ ಇನ್ವೈಟ್ ಪಾಸ್ ಪ್ರೆಸಿಡೆಂಟ್ ತೋಫಿಕ್ ಅಹಮದ್ ರವರು ನಮಗೆ ಸಹಕಾರ ನೀಡಿದ್ದಾರೆ. ಅವರ ಚಾನೆಲ್ ಮುಖಾಂತರ ನಮ್ಮನ್ನ, ನಮ್ಮ ದೇಶವನ್ನ ಪ್ರಜಾಪ್ರಭುತ್ವ ದಿನವನ್ನ ಹೇಗೆ ಹೆಮ್ಮೆಯಾಗಿ ಆಚರಿಸ್ಕೋಬೇಕು ಅನ್ನೋ ಬಗ್ಗೆ ವಿಶೇಷವಾಗಿ ತಿಳಿಸಿದ್ದಾರೆ. ಎಲ್ಲರಿಗೂ ಶುಭವಾಗ್ಲಿ, ಎಲ್ಲರಿಗೂ ಸಂತೋಷ ಆಗ್ಲಿ. ಈ ಸುದಿನ ಎಲ್ಲರೂ ಇಡೀ ದೇಶದಾದ್ಯಂತ ಜನರು ನೆನೆಸ್ಕೊಳ್ಳೋ ದಿನ ಆಗ್ಲಿ ಅಂತ ಹೇಳಿ ನಾನು ಭಾವಿಸ್ತೀನಿ. ನನ್ನ ಹೆಸರು ನಾಗೇಶ್, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ನ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಆನಂದ್ ಅಂತ. ವಿಶ್ವ ಪ್ರಜಾಪ್ರಭುತ್ವ ಅಂಗವಾಗಿ ನಮ್ಮ ಎಲ್ಲ ನೌಕರರು, ಪೌರಕಾರ್ಮಿಕರು, ವಾಟರ್ ಸಪ್ಲೈಯವರು, ಯು ಜಿ ಡಿ ಅವರು ಎಲ್ಲ ಒಂದು ಮಾನವ ಸರಪಳಿ ನಿರ್ವಹಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್. ನನ್ನ ಹೆಸರು ರಾಣಿ ಅಂತ. ನಾನು ಭಾರತ್ ಸೇವಾ ದಳದ ವಲಯ ಸಂಘಟಕರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇನೆ. ಈ ದಿವಸ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಇಡೀ ನಮ್ಮ ಹಾಸನ ನಗರದ ಜಿಲ್ಲೆಯ ಆಡಳಿತ ವತಿಯಿಂದ ಹಾಗೂ ಎಲ್ಲಾ ಜಿಲ್ಲಾ ಅಧಿಕಾರಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಎಲ್ಲ ಸಿಬ್ಬಂದಿಗಳೊಂದಿಗೆ ಭಾರತ್ ಸೇವಾ ದಳದ ವಿದ್ಯಾರ್ಥಿಗಳೊಂದಿಗೆ ನಾನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮಾನವ ಸರಪಳಿಯ ಒಂದು ಏನು ಜೋಡಣೆ ಇದೆ, ಈ ಸರಪಳಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಸಂತೋಷ ತಂದಿದೆ. ನಮ್ಮ ಸಂವಿಧಾನದಲ್ಲಿ ನಾವೇನು ಎಲ್ಲಾ ಪ್ರಜೆಗಳು ಏನು ಭಾರತೀಯ ಹಕ್ಕು ಏನಿದೆ, ಆ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಯೂ ಕೂಡ ನಮ್ಮ ಕಾನೂನನ್ನ, ನಮ್ಮ ಭಾರತದ ಹಕ್ಕುಗಳು ಏನಿದೆ ಆ ಎಲ್ಲ ಎಲ್ಲವನ್ನೂ ಕೂಡ ನಾವೆಲ್ಲರೂ ಕೂಡ ಸೇರಿ ಕಾಪಾಡ್ಕೊಂಡು ಹೋಗೋಣ, ಅದನ್ನ ಗೌರವಿಸೋಣ, ನಮ್ಮ ಸಂವಿಧಾನದ ಹಕ್ಕಿಗೆ ಎಲ್ಲರೂ ಕೂಡ ಗೌರವಿಸೋಣ ಅಂತ ಹೇಳ್ತಾ ನಾನು ವಿರಾಮ ಹೇಳ್ತೇನೆ.
ವಿಶ್ವ ಪ್ರಭ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು.
ಇಂಟರ್ನ್ಯಾಷನಲ್ ಡೆಮೊಕ್ರೆಟಿಕ್ ಡೆಮೋಕ್ರಸಿಕ್ ಡೇ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಸೇರಿ ಮಾನವ ಸರಪಳಿಯನ್ನು ಆಚರಿಸ್ತಾ ಇದ್ದೇವೆ. ಹಾಸನದ ಜನತೆ ಮುಂದಾಗಿ ಈ ಹಾಸನದ ಸಂತೆಪೇಟೆ ಸರ್ಕಲ್ನಲ್ಲಿ ಎಲ್ಲರೂ ಸೇರಿ ಮಾನವ ಸರಪಳಿಯನ್ನು ಮಾಡಿದ್ದೇವೆ. ಈ ಡೆಮೋಕ್ರಸಿ ಮುಳುಗಿ ಹೋದರೆ ಇಡೀ ದೇಶವೇ ಮುಳುಗಿ ಹೋದಂತೆ. ಆದ್ದರಿಂದ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಡೆಮೋಕ್ರಸಿ ಇದೆಯೋ ಜಾಗ್ರತೆಗಾಗಿ ಎಲ್ಲ ಕಡೆ, ವಿಶ್ವದ ಎಲ್ಲ ಕಡೆ ಈ ಸರಪಳಿಯನ್ನು ಮಾಡಿ ಈ ಸಮಾರಂಭವನ್ನು ಮತ್ತು ಈ ದಕ್ಷತೆಯಿಂದ ಈ ಅದನ್ನು ಆಚರಿಸ್ತಾ ಇದ್ದೀವಿ. ಆದುದರಿಂದ ನಾವು ಹಾಸನದಲ್ಲಿ ಅವರಿಗೆ ಕೋಆಪರೇಷನ್ ಕೊಡೋದಕ್ಕೋಸ್ಕರ ನಾವೆಲ್ಲರೂ ಸೇರಿ ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಬಹಳ ಸಂತೋಷ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಎಲ್ಲ ಜನರಿಗೂ ಇದರಿಂದ ಶುಭಾಶಯಗಳು. ಡೆಮೋಕ್ರಸಿ ಅನ್ನೋದು ನಮ್ಮ ಪೂರ್ವಜರು ಬಹಳ ಕಷ್ಟದಿಂದ ಪಡೆದಿದ್ದಾರೆ. ಇದನ್ನು ಉಳಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈಗ ಇತ್ತೀಚೆಗೆ ಡೆಮೋಕ್ರಸಿ ವೀಕ್ ಆಗ್ತಾ ಇದೆ. ಆದ್ದರಿಂದ ಅದನ್ನು ಎಚ್ಚರಿಸಲು ಮತ್ತು ಅದನ್ನು ಮುನ್ನಡೆಗೆ ತರಲು ನಾವೆಲ್ಲರೂ ಒಂದಾಗಿ ಈ ಪ್ರಜಾಪ್ರಭುತ್ವ ದಿನವನ್ನು, ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸ್ತಾ ಇದ್ದೇವೆ.
ಇವತ್ತೊಂದು ಐತಿಹಾಸಿಕ ದಿನ ಅಂತಾನೆ ಹೇಳ್ಬೋದು. ಆ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಒಂದು ಅದ್ಭುತವಾಗಿ ಯಶಸ್ವಿಯಾಗಿ ಗೊಳಿಸಿದೆ. ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿ ಅವರ ಒಂದು ಆಶಯದಂತೆ ಆ ಸಂವಿಧಾನದಡಿ ನಾವು ಒಂದು ಪ್ರಜಾಪ್ರಭುತ್ವ ಡೆಮಾಕ್ರಸಿ ನಾವೇನಿದೀವಿ ಅದರ ಅಂಗವಾಗಿ ಇವತ್ತು ಒಂದು ಭ್ರಾತೃತ್ವದ ಸಂಕೇತ, ಒಂದು ಜಾತಿ ಭೇದವಿಲ್ಲದೆ ನಾವು ಕೈ ಕೈ ಹಿಡಿದು ಒಂದು ಮಾನವ ಸರಪಳಿ ಮೂಲಕ ಒಂದು ಅಭೂತಪೂರ್ವಕವಾಗಿ ಒಂದು ಅರ್ಥಗರ್ಭಿತವಾಗಿ ಇವತ್ತು ನಾವು ಆಚರಣೆಯನ್ನ ಮಾಡಿದೀವಿ. ಈ ಒಂದು ದಿನವನ್ನು ಇತಿಹಾಸದ ಪುಟ ಸೇರುವಂತಹ ದಿನವನ್ನಾಗಿ ಮಾರ್ಪಾಡಿದೆ. ಆ, ಇದಕ್ಕೆ ಶ್ರಮಿಸಿದಂತ ನಮ್ಮ ಪುಟಾಣಿ ಮಕ್ಕಳಿಂದ ಹಿಡಿದು ವಿವಿಧ ಸಲಹೆ ಸಂಸ್ಥೆ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಸದಸ್ಯರು, ನಮ್ಮ ಹಾಸನ ಕ್ಷೇತ್ರದ ಶಾಸಕರು ಮತ್ತೆ ಎಲ್ಲ ವಿವಿಧ ಅಧಿಕ ನಮ್ಮ ನೌಕರ ಎಲ್ಲ ಇಪ್ಪತ್ತು ದಿನದಿಂದ ಹಗಲಿರುಳು ಶ್ರಮಿಸಿದಂತ ನಮ್ಮ ಅಧಿಕಾರಿ ವರ್ಗದವರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಆ, ಜೊತೆಗೆ ಒಂದು ಆ, ನಾವು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ, ಒಬ್ಬ ಕನ್ನಡಿಗನಾಗಿ, ಒಬ್ಬ ಭಾರತ ಪ್ರಜೆಯಾಗಿ ಒಂದು ಹೆಮ್ಮೆ ಪಡುವಂತ ದಿನ ಅಂತಾನೆ ಹೇಳ್ಬೋದು.
ಅರಕಲಗೂಡು, ಹಾಸನ ಮತ್ತು ಬೇಲೂರು. ಅರ್ಕಲ್ಗೂಡಿನ ಕಡುವಿನ ಹೊಸಳ್ಳಿಯಿಂದ ಪ್ರಾರಂಭಗೊಂಡು ನಮ್ಮಲ್ಲಿ ಚನ್ನಸಂದ್ರ ಗೇಟ್ ಅಂತ ಅಂದ್ಬಿಟ್ಟು ಏನಿದೆ ಬೇಲೂರಲ್ಲಿ, ಅಲ್ಲಿನವರೆಗೂ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ, ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಇರ್ಬೋದು, ಒಂದು ಲಕ್ಷ ಮೂವತ್ತು ಸಾವಿರ ಜನ ಇರ್ಬೋದು, ಅಷ್ಟು ಜನ ಪಾಲ್ಗೊಂಡಿದ್ದಾರೆ. ಮಾನವ ಸರಪಳಿಯೆಲ್ಲ ಯಶಸ್ವಿಯಾಗಿ ನಾವು ನಿರ್ಮಾಣ ಮಾಡಿದ್ದೇವೆ. ಆಮೇಲೆ ನ- ವೇದಿಕೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಮಾನ್ಯ ಶಾಸಕರು, ಹಾಸನ ವಿಧಾನಸಭಾ ಕ್ಷೇತ್ರ ಮತ್ತೆ ನಮ್ಮ ಲೋಕಸಭಾ ಸದಸ್ಯರು ಇವರೆಲ್ಲ ಬಂದು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದಗಳು. ತಾವು ಕೂಡ ತಮ್ಮ ಒಂದು ಏನು ಆಕ್ಷನ್ ಇದೆ ಬಹಳ ಆ, ಪೂರಕವಾಗಿದೆ. Thank you. ನಮ್ಮ ಜಿಲ್ಲೆಯಲ್ಲಿ ನೂರ ಹದಿನಾಲ್ಕು ಕಿಲೋಮೀಟರ್, ನೂರ ಹದಿನಾಲ್ಕು ಕಿಲೋಮೀಟರ್. ಇದು ಬೀದರಿಂದ ಪ್ರಾರಂಭಗೊಂಡು ಚಾಮರಾಜನಗರದವರೆಗೆ ಎಂಡ್ ಆಗುತ್ತೆ. ಡ್ರೋನ್ ಶೂಟಿಂಗ್ ಎಲ್ಲ ಆಯ್ತು. ಡ್ರೋನ್ ಮೂಲಕ ಈ ಒಂದು ಚಿತ್ರಣವನ್ನ ತೆಗೆದುಕೊಳ್ಳುವಂಥದ್ದು ಆಯ್ತು. ಆ, ಚೆನ್ನಾಗಾಯ್ತು. Thank you so much.
ಮಾಧ್ಯಮದವ್ರಿಗೂ ಎಲ್ಲರಿಗೂ ಧನ್ಯವಾದಗಳು.
ಐತಿಹಾಸಿಕ ಒಂದು ಕಾರ್ಯಕ್ರಮ, ಆ, ಮಾನವ ಸರಪಳಿ ಮಾಡೋ ಮುಖಾಂತರ ನಮ್ಮ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಒಂದು ಲಕ್ಷದಿಂದ ಹೆಚ್ಚು ಇವತ್ತು ಮಕ್ಕಳಿರ್ಬೋದು, ಶಾಲಾ ಮಕ್ಕಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು ಮತ್ತು ಸರ್ಕಾರಿ ನೌಕರರು, ಜಿಲ್ಲಾ ಮಟ್ಟದ ಮತ್ತು ತಾ- ತಾಲೂಕು ಮಟ್ಟದ ಎಲ್ಲ ನೌಕರರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇವತ್ತು ಆ, ಸಂವಿಧಾನವನ್ನು ಓದಿಸೋ ಮುಖಾಂತರ ನಾವು ಸ- ಸಮಾನತೆಯನ್ನ ಕಾಣಬೇಕು ಅಂತ ಎಲ್ಲರೂ ಕೂಡ ನಾವು ಆ, ನಮ್ಮ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪ್ರ- ಪ್ರ- ಏನು ಸಂವಿಧಾನ ರಚನೆ ಮಾಡಿದ್ರೆ ಅದನ್ನ ನಾವು ಎತ್ತಿಡೋ ಮುಖಾಂತರ ಇವತ್ತು ಸರ್ಕಾರದ ಒಂದು ಕಾರ್ಯಕ್ರಮ ನಾವು ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಜಿಲ್ಲಾಡಳಿತ ಮತ್ತು ಸಂಸದರೆಲ್ಲರೂ ಕೂಡ ಸೇರಿ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ. ಧನ್ಯವಾದ.
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ರಾಜಕೀಯ ನ್ಯಾಯ ನ್ಯಾಯ ವಿಚಾರ.
ಬನ್ನಿ, ಪ್ರಜಾಪ್ರಭುತ್ವಕ್ಕಾಗಿ ಕೈ ಜೋಡಿಸೋಣ ಅನ್ನೋ ಧ್ಯೇಯವಾಕ್ಯದೊಂದಿಗೆ ಕರ್ನಾಟಕ ರಾಜ್ಯದ ಚಾಮರಾಜನಗರದಿಂದ ಬೀದರ್ ಜಿಲ್ಲೆಯವರೆಗೂ ಕೂಡ ಮಾನವ ಸರಪಳಿಯನ್ನು ರಚಿಸಲಾಗಿದೆ. ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾಗಿರುವುದರಿಂದ ಹಾಸನ ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ಕಿಲೋಮೀಟರ್ಗಳ ಮಾನವ ಸರಪಳಿಯನ್ನು ರಚಿಸಿದ್ದೇವೆ. ಇದಕ್ಕೆ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳವರು, ಲಯನ್ಸ್ ಸಂಸ್ಥೆಯವರು, ರೋಟರಿ ಕ್ಲಬ್ಬಿನವರು, ಹಸಿರು ಪ್ರತಿಷ್ಠಾನ, ರೆಡ್ ಕ್ರಾಸ್ ಸಂಸ್ಥೆ ಎಲ್ಲರೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ರಕ್ಷಣೆ ಮಾಡೋದಕ್ಕಾಗಿ, ಪ್ರಭಾ ಪ್ರಜಾಪ್ರಭುತ್ವದ ಉಳಿವಿಗೆ ಮತ್ತು ಭದ್ರತೆಗಾಗಿ ಕೈ ಜೋಡಿಸೋದಕ್ಕಾಗಿ ನಾವು ಈ ದಿನ ಈ ಮಾನವ ಸರಪಳಿಯನ್ನ ರಚಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಭದ್ರಪಡಿಸಲು ಮತ್ತು ನಮ್ಮ ಸ- ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಆ, ಮ- ಸ- ಸಹಕಾರವನ್ನು ನೀಡಲು ಈ ಮಾನವ ಸರಪಳಿಯನ್ನು ಏರ್ಪಡಿಸಿದ್ವಿ. ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹೀಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮಾನತೆ, ಭ್ರಾತೃತ್ವ, ವಿಶ್ವಾಸ, ಸ್ನೇಹ, ನ್ಯಾಯ ಇವೆಲ್ಲವೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಂದುವರಿಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತನ್ನ ಮುಗಿಸ್ತೇನೆ. I G Ramesh, Lions Club ಅಧ್ಯಕ್ಷರು, ಹಾಸನ.